ಆಕ್ಟರ್ ಆಗಿರ್ಬೋದು ಅಥವಾ ರಾಜಕಾರಣಿಗಳಾಗಿರ್ಬೋದು, ಈ ಒಂದು ಸರಳವಾದಂತಹ ತಂತ್ರವನ್ನು ಉಪಯೋಗಿಸ್ಕೊಂಡು ಎಂಥವರನ್ನಾದರೂ ಕೂಡ ಜನವಶೀಕರಣ ಮಾಡ್ಕೊಬಿಡ್ತಾರೆ. ಬರೀ ಗಣ್ಣಿನಿಂದ ಎಲ್ಲರನ್ನೂ ಕೂಡ ಅಟ್ರಾಕ್ಟ್ ಮಾಡಿ ಇವರೆಲ್ಲರೂ ಅವರಿಂದ ಫಾಲೋ ಮಾಡ್ತಾ ಇರ್ತಾರೆ. ದೂರ ಇರೋನ ಹತ್ರ ಬಂದು ಮಾತಾಡಿಸ್ತಾನೆ, ಬೇಕಾದ್ರೆ ನೀವು ಟೆಸ್ಟ್ ಮಾಡಿ ನೋಡಿ. Everything is possible. ನೋಡಿ, ಪ್ರಪಂಚದಲ್ಲಿ ಯಾವುದು ಕೂಡ ಅಸಾಧ್ಯ. ಹಳ್ಳಿಯಾದರೇನು ಶಿವ, ದಿಲ್ಲಿಯಾದರೇನು ಶಿವ,
ಎಲ್ಲ ನಿನ್ನಂತೆ ಶಿವ.
ನಿದ್ರೆ ಬರದಿರುವುದು. ನಿದ್ರೆ ಬರ್ತಾ ಇಲ್ಲ ಅಂತಂದರೆ ಯಾವ ಒಂದು ಮುದ್ರೆ ಮಾಡಬೇಕು? ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಮತ್ತು vinayyogi guruji ಅಂತ ನೀವು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ರೀಲ್ಸ್ ಬರುತ್ತೆ, ಅದರಲ್ಲೂ ಕೂಡ ನೀವು ಜಾಯ್ನ್ ಆಗಿ ಫಾಲೋ ಮಾಡಿ ಮತ್ತು ಶೇರನ್ನು ಮಾಡಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚದುಷ್ಪತಿ ಚ ಮಹಿ ತನ್ನ ಐಶ್ವರ್ಯ ಲಕ್ಷ್ಮಿ ಪ್ರಚೋದಿತ. ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವ ಒಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಾಯ್ತಂದರೆ, ನಿದ್ರೆ ಬರದಿರುವುದು ಗೊತ್ತಲ್ಲ. ನಿದ್ರೆ ಬರ್ತಾ ಇಲ್ಲ ಅಂತಂದರೆ ಯಾವ ಒಂದು ಮುದ್ರೆ ಮಾಡಬೇಕು? ನಿದ್ರೆ ಅಂತಂದರೆ ನಾವು ಜಾಸ್ತಿ ಚಿಂತೆನೇ ಗೊತ್ತಲ್ಲ. ಈ ನಿದ್ರೆ ಚಿಂತೆ ಮಾಡೋದ್ರಿಂದ ನಿದ್ರೆ ಬರೋಂಥದ್ದು ತುಂಬ ಪ್ರಾಬ್ಲಮ್ ಆಗುತ್ತೆ, ನಿದ್ರೆ ಬರಲ್ಲ. ಅದಕ್ಕೋಸ್ಕರ ನೀವೇನು ಮಾಡಬೇಕು, ಮಲಗಬೇಕಾದ್ರೆ ಅದೊಂದು ಹಾಡನ್ನು, ದೇವ್ರ ನಾಮವನ್ನು, ಲಲಿತ ಸಹಸ್ರನಾಮ, ವಿಷ್ಣು ಸಹಸ್ರನಾಮವನ್ನು ಕೇಳಿಕೊಂಡು ಮಲಗಿಕೊಳ್ಳಿ. ಜೊತೆಗೆ ಈ ಜ್ಞಾನ ಮುದ್ರೆಯನ್ನು ಮಾಡಿ. ಹೆಬ್ಬೆರಳು ಪ್ಲಸ್ ತೋರ್ಬೆರಳು, ಮಧ್ಯದ ಬೆರಳು, ಉಂಗುರದ ಬೆರಳು, ಕಿರುಬೆರಳನ್ನ ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಇದನ್ನು ಮಾಡ್ತಂದರೆ ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಮುದ್ರೆ, ನಿದ್ರೆ ಬರದೇ ಇರೋಕ್ಕೆ ಅದ್ಭುತ, ಅತ್ಯದ್ಭುತವಾದಂಥ ಒಂದು ಮುದ್ರೆ ಅಲ್ಲ, ಇದು ವಿಶೇಷವಾದಂಥ ಒಂದು ಮುದ್ರೆಯ ವಿಚಾರ. Everything is possible. ನೋಡಿ, ಪ್ರಪಂಚದಲ್ಲಿ ಯಾವುದು ಕೂಡ ಅಸಾಧ್ಯ. ಯಾವುದು ಅಸಾಧ್ಯ ಅಂತ ನೀವು ತೋರಿಸಿ, ನಾನು ಅದು ಸಾಧ್ಯ ಅಂತ ಹೇಳ್ತೀನಿ. ದುಡ್ಡು ಸಂಪಾದನೆ ಮಾಡೋದು ಕಷ್ಟನಾ? ಹೌದು, ನಿಮಗೆ ಅದು ಕಷ್ಟ, ಬಟ್ ಬೇರೆಯವ್ರಿಗೆ, ಶ್ರೀಮಂತರಿಗೆ ಅದು ಈಸಿ. ಏನೊಂದು ಬಿಸ್ನೆಸ್ ಮಾಡ್ತಾರೆ, ಪಟ್ಟಂತ ಸಕ್ಸಸ್ ಆಗಿಬಿಡ್ತಾರೆ. ಅದು ನಿಮಗೆ ಅದು ಕಷ್ಟ. ಯಾಕೆ? ಅದು ಎವ್ರಿಥಿಂಗ್ is possible ಅಂತಂದರೆ ನೀವು ಯಾವ ನೀವೇನು ಮಾಡ್ಕೊಡ್ತೀರಾ? ನೀವು ಯಾವಾಗಲೂ ಸಾವಿರ ಸರಿ ಅನ್ಕೋತಾರೆ, everything is possible, everything is possible, everything is. ಅಸಾಧ್ಯ ಅನ್ನುವಂಥದ್ದು ಯಾವುದೂ ಇಲ್ಲ, ಗೊತ್ತಾಯ್ತಲ್ಲ? ಅಸಾಧ್ಯ ಅನ್ನುವಂಥದ್ದು ಯಾವುದು ಕೂಡ ಇಲ್ಲ. ನೋಡಿ, ಎಕ್ಸಾಂಪಲ್, ಸೈಟ್ ತೊಗೊಳ್ಳೋದು ಕಷ್ಟನಾ, ಮನೆ ಕಟ್ಟೋದು ಕಷ್ಟನಾ? ಸೈಟ್ ತೊಗೊಳ್ಳೋದು ಕಷ್ಟನೇ ಆಗಿತ್ತು ಅಂತಂದರೆ ಎಲ್ಲರೂ ನಿಮ್ಮ ಸೈಟೇ ತೊಗೋತಾರಿಲ್ಲ. ಇಡೀ ಊರೂರೇ ಬೆಳೆದಿದೆ, ಊರೂರೇ ಎರಡೆರಡು ಮಾಡಿ ಕಟ್ಟಿದೆ, ಮೂರು ಮೂರು ಮಾಡಿ ಕಟ್ಟಿದೆ, ನಿಮ್ಗೆ ಯಾಕಾಗಿಲ್ಲ?
ಆವಾಗಲೇ ಬೆಂಗಳೂರು ಬೆಳೆದ್ಬಿಟ್ಟಿತ್ತು. ಈ ಫಿಲಮ್ ತೆಗೆದು ಮೇಯರ್ ಮುತ್ತಣ್ಣ ಅಂತ, ಹಳ್ಳಿಯಾದರೇನು ಶಿವ, ದಿಲ್ಲಿಯಾದರೇನು ಶಿವ, ಜನರೆಲ್ಲ ಒಂದೇ ಶಿವ. ಎಷ್ಟು ಮಹತ್ವ ಇದೆ ನೋಡಿ, ಅದನ್ನು ಒಂದ್ಸರಿ ಕೇಳಿ ಗೊತ್ತಾ. ಎಲ್ಲ ನಿನ್ನಂತೆ ಶಿವ, ಮಹಡಿಯಲ್ಲಿದ್ದರೇನು ಗುಡಿಸಲಲ್ಲಿದ್ದರೇನು ಅಂತ ನೋಡಿ, ಮಾಡಿ ಆವಾಗಲೇ ಮಾಡಿ ಕಟ್ಬಿಟ್ಟಿದ್ರು, ಗೊತ್ತಲ್ಲ. ಹಾಗಾಗಿ ಯಾವನು ಜನನೇ, ಗುಡಿಸಲಲ್ಲಿರುವಂಥವನು ಜನನೇ, ಗೊತ್ತಲ್ಲ. ಆದರೆ ಗುಡಿಸಲಲ್ಲಿರುವಂಥವನು ಮನಸ್ಸು ಮಾಡಿಲ್ಲ, ಗುಡಿಸಲಲ್ಲಿ ಇರುವಂಥವನು ಮನಸ್ಸು ಮಾಡಿದ್ರೆ ಮಾಡಿ ಕಟ್ಬಿಡ್ತಾನೆ. ಎಷ್ಟೊಂದು ಜನ ಆಗಿಲ್ವ? ಎಷ್ಟೊಂದು ಜನ ಈಗಲೂ ಗುಡಿಸಲಲ್ಲೇ, ಯಾಕಂದರೆ ಅವರು ಮನಸ್ಸು ಮಾಡಿಲ್ಲ ಅಂತ ಅರ್ಥ, ಅದಲ್ಲ. ಹಾಗಾಗಿ ಎವ್ರಿಥಿಂಗ್ is possible, ಯಾವುದು ಕೂಡ ಅಸಾಧ್ಯವಾದದ್ದು ಇಲ್ಲವೇ ಇಲ್ಲ. ಕುಂಡಲಿನಿ ತಂತ್ರ ಹಾಗೂ ಮುದ್ರಾಯೋಗ ಇದು ಆನ್ಲೈನ್ ಕ್ಲಾಸಸ್ ಆಗಿ ನಾನು ಮಾಡ್ತಾಯಿದ್ದೀನಿ. ಯಾಕಂದರೆ ಈ ಒಂದು ಕುಂಡಲಿನಿ ನೀವು ಕಲ್ತ್ಕೊಡ್ತು ಅಂತಂದರೆ ಪ್ರಪಂಚದಲ್ಲಿ ಏನು ಬೇಕಾದ್ರೂ ಸಾಧಿಸ್ಬೋದು ಅಂತ ಒಂದು ಅದ್ಭುತವಾದಂತಹ ಒಂದು ವಿಚಾರವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ಗೊತ್ತಲ್ಲ. ಇದನ್ನು ಆನ್ಲೈನ್ ಕ್ಲಾಸಸ್ ಇರುತ್ತೆ. ಈ ಒಂದು ಕುಂಡಲಿ ತಂತ್ರವನ್ನು ನೀವು ಕಲ್ತ್ಕೋತು ಅಂತಂದರೆ ಜನವಶೀಕರಣ ಆಗುತ್ತೆ, ಧನವಶೀಕರಣ ಆಗುತ್ತೆ, ಮೇಯ್ನಾಗಿ ಆರೋಗ್ಯದ ಸಮಸ್ಯೆ, ಶರೀರದ ಯಾವುದೇ ರೀತಿಯಂಥ ಒಂದು ಕೆಟ್ಟ ಕಾಯಿಲೆಗಳು, ದೋಷಗಳಿತ್ತು ಅಂತಂದರೆ ನಿವಾರಣೆ ಮಾಡಿಕೊಳ್ಳಬಹುದು. ಜೊತೆಗೆ ಇನ್ನೊಂದು, ಯಾರು ಮಾತು ಕೇಳ್ತಾ ಇಲ್ಲ ಅಂತಂದರೆ ನಿಮ್ಮ ಆರ್ಥಿಕ ಪರಿಸ್ಥಿತಿ, ಮತ್ತು ಕೋರ್ಟು ಕಚೇರಿಗಳ ಸಮಸ್ಯೆ, ಮತ್ತು ನಿಮ್ಮ ಶತ್ರು ಬಾಧೆ, ಶತ್ರುವನ್ನು ನೀವು ಮಾಡ್ತಂತ ಅವನ ಹತ್ರದ ಓಡೋಗ್ತಾನೆ ಅವನು, ನಿಮ್ಗೆ ಭಯಪಟ್ಕೊಂಡು. ಜೀವನದಲ್ಲಿ ನಿಮ್ಗೆ ಯಾರೂ ಕೂಡ ಮೋಸ ಮಾಡೋದಕ್ಕೆ ಸಾಧ್ಯ ಇಲ್ಲ, ಗೊತ್ತಲ್ಲ. ನಿಮಗೆ ಈ ಒಂದು ಕುಂಡಲಿನಿ ಕಲ್ತ್ಕೊಳ್ಳೋದ್ರಿಂದ ಸಾಕಷ್ಟು ಜೀವನದಲ್ಲಿ ಅದ್ಭುತವಾದಂಥ ಒಂದು ಪ್ರಯೋಜನವನ್ನು ಪಡ್ಕೊಳ್ಬೋದು, ಗೊತ್ತಲ್ಲ. ಹಾಗಾಗಿ ಮಿಸ್ ಮಾಡದೆ ಈ ಒಂದು ಕ್ಲಾಸಸ್ಗೆ ನೀವು ರಿಜಿಸ್ಟರ್ ಆಗಿ, ಮತ್ತು ಈ ಒಂದು ಅದರ ಒಂದು ಸಂಪೂರ್ಣವಾದಂಥ ಒಂದು ಉಪಯೋಗ ಆರು ದಿನದ ಒಂದು ಕ್ಲಾಸ್ ಇರುತ್ತೆ. ಅದಕ್ಕೋಸ್ಕರ ಮಿಸ್ ಮಾಡದೆ ಈ ಒಂದು ಕುಂಡಲಿನಿ ಜಾಗೃತಿಯನ್ನು ನಾನು ಆಫ್ಲೈನ್ ಮಾಡ್ತಾಯಿದ್ದೆ, ಈಗ ಆನ್ಲೈನ್ ಮಾಡಿ ಅಂತ ಭಾಳಷ್ಟು ಬೇಡಿಕೆ ಬಂದಿರ ಬಂದಿರೋದ್ರಿಂದ ಇದನ್ನು ಮಾಡ್ತಾಯಿದ್ದೀನಿ, ಗೊತ್ತಲ್ಲ. ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಜೀವನದ ಎಲ್ಲ ಸಮಸ್ಯೆಯಿಂದ ನೀವು ಮುಕ್ತಿಯನ್ನು ಹೊಂದಿ. ಹಾಗಾಗಿ ಸಾಯುವಂಥವನು ಕೂಡ ಒಳ್ಳೆ ಡಾಕ್ಟ್ರು ಅಥವಾ ಒಳ್ಳೆ ಕರೆಕ್ಟಾದ ಸಮಯದಲ್ಲಿ ನೀವು ಸೇರಿಸ್ಬಿಡ್ತು ಅಂತಂದರೆ ಬದುಕ್ಬಿಡ್ತಾನೆ, ಗೊತ್ತಲ್ಲ. ಒಬ್ಬ ಅವ್ನಿಗೆ ಹಾವು ಕಚ್ಬಿಟ್ಟಿದೆ, ಕಚ್ಚಿ ಕಾಲು ಗಂಟೆ ಆಗಿದೆ, ಅವ್ರು ಏನೋ ಈ ದಾರನ ಪಾರನ ಏನೋ ಕಟ್ಬಿಟ್ಟಿದ್ದಾರೆ, ಕಚ್ಚಿ ಕಾಲು ಗಂಟೆ ಆಯ್ತಾ, ಇನ್ನೂ ಉಳಿಯಲ್ಲ ಬಿಡು. ಹಾವು ಎಂಥ ಹಾವು ಕಚ್ಚಿದ್ರೆ ಮೂರು ನಿಮಿಷ ಸತ್ತೋಗ್ಬಿಡ್ತಾನೆ. ಹೌದು, ಸತ್ತೋಗ್ಬಿಡ್ತಾನೆ. ಹೌದು, ಮೂರು ನಿಮಿಷ ಅಥವಾ ಐದು ನಿಮಿಷ, ಕಾಲು ಗಂಟೆ ಆಗಿದೆ, ಒದ್ದಾಡ್ತಾ ಇರ್ತಾನೆ, ಕಣ್ಣು ಮುಚ್ತಾ ಇದ್ದಾನೆ, ಕಣ್ಣು ತೇಲಿಸ್ತಾ ಇದ್ದಾನೆ. ಇಮ್ಮಿಡಿಯೇಟಾಗಿ ಆಂಬ್ಯುಲೆನ್ಸ್ ತೊಗೊಂಡೋದ್ರು, ಹೋದರು, ಡಾಕ್ಟ್ರನ್ನ ಕರ್ಕೊಂಡು ಬಂದರು, ಇದು ಮಾಡಿದ್ರು.
ಏನೋ ಒಂದು ಮಾಡಿ ಉಳ್ ಒಂದು ಐ ಒಂದು ವಾರ ಹದಿನೈದು ದಿನ I C ಯುಲಿದ್ದು ಪಟ್ಟಂತ ಕೆಲಸ ಆಗೋಯ್ತು, ನೀವು ಅವನು ಬದುಕ್ಬಿಟ್ಟ. ಹೇಗೆ ಚೆನ್ನಾಗಿ ಓಡಾಡ್ಕೊಂಡಿದ್ದಾರೆ. ಅಯ್ಯೋ ಬಿಡು, ಹದಿನೈದು ನಿಮಿಷ ಆಗೋಯ್ತಲ್ಲ, ಇನ್ನೇನು ಸತ್ತ ಹೋದ್ರು ವೇಸ್ಟು ಅಂತ ಅಂದ್ಕೊಂಡು ಮನೇಲೇ ಕೂತಿದ್ದೆ ಅಥವಾ ಹಾವು ಕಚ್ಚಿರೋಂಥ ಜಾಗದಲ್ಲೇ ಇತ್ತು ಅಂತಂದರೆ ಮನುಷ್ಯ ಉಳಿತಿದ್ನ. ಪ್ರಯತ್ನ ಮಾಡಬೇಕು. ಹದಿನೈದು ನಿಮಿಷ ಎಲ್ಲರೂ ಹೇಳ್ತಾ ಇದ್ದಾರೆ, ಹದಿನೈದು ನಿಮಿಷ ಆಯಿತಾ ಕಚ್ಚಿ, ಹಂಗಾರೆ ಉಳಿಯಲ್ಲ ಬಿಡಿ, ಅದು ಮೂರು ನಿಮಿಷ ಐದು ನಿಮಿಷ ಸತ್ತೋಗ್ಬಿಡ್ತಾರೆ. ಬಟ್ ಅಲ್ಲಿ ಯಾರೋ ಒಂದು ಬಂದು ಹಾವು ಕಚ್ಚಿದ ತಕ್ಷಣ ಜನಗಳೆಲ್ಲ ಸೇರಿ ದಾರನಾಗ ಏನೋ ಕಟ್ಟಿದ್ರು ಅವಾಗ ಕಾಲಲ್ಲಿ, ಏನೋ ಒಂದು ಫಸ್ಟ್ ಏಡ್ ಅವ್ರಿಗೆ ಗೊತ್ತಿತ್ತು ತೋಚಿದ್ದು ಮಾಡಿದರು. ಹಾಗಾಗಿ ಅದು ವಿಷ ಸ ಅಂತ ಹೇಳಿ ಏರಿರಲ್ಲ, ಗೊತ್ತಲ್ಲ, ಏರಿರುತ್ತೆ, ಆದರೆ ತಕ್ಕ ಮಟ್ಟಿಗೆ ಸಂಪೂರ್ಣವಾಗಿ ಏರಿಲ್ಲ. ಅಷ್ಟರೊಳಗೆ ಕರೆಕ್ಟಾದಂಥ ಒಂದು ಎಷ್ಟೊಂದು ಜನ ನೀವು ಹಾರ್ಟ್ ಅಟ್ಯಾಕ್ ಆಗ್ಬಿಡ್ತಾಯಿತ್ತು, ಸರಿಯಾದ ಸಮಯಕ್ಕೆ ಸೇರಿಸ್ಬಿಟ್ಟಿದ್ದೀರ ಬಿಡಿ ಅಂದ ತಕ್ಷಣ ಅವ್ರು ಹೇಳ್ತಾರೆ, ಅವರೇ ಆಶ್ಚರ್ಯ ಮಾಡ್ಕೊ ಡಾಕ್ಟ್ರು. ಹಾಗಾಗಿ ಎವ್ರಿಥಿಂಗ್ is possible. ಕೋಟ್ಯಾಧೀಶ್ವರ ಆಗ್ಬೋದು, ದುಡ್ಡನ್ನು ಸಂಪಾದನೆ ಮಾಡ್ಬೋದು, ಎಲ್ಲವೂ ಕೂಡ ಆಗತ್ತೆ. ಬಟ್ ನೀವು ಯಾವಾಗ ಅದು ಆಗಲ್ಲ ಅನ್ಕೋತಿರೋ ಅಲ್ಲೇ ನಿಮ್ಮ ಬೆಳವಣಿಗೆ ಸ್ಟಾರ್ಟ್ ಆಯ್ತದೆ. ಇವತ್ತಾಗಿರೋ ನಾಳೆ ಆಗುತ್ತೆ, ನಾನು ಎಫರ್ಟ್ಸ್ ಹಾಕಿಲ್ಲ ಆಗುತ್ತೆ, ನಾನು ಎಫರ್ಟ್ಸ್ ಹಾಕಿದ್ರೆ ಹಾಗೆ ಆಗುತ್ತೆ ಅಂದ್ಕೊಂಡು ಮುಗಿದೋಯ್ತು ಅಲ್ಲ. ಇದು ವಿಶೇಷವಾದ ಒಂದು ಮನಿಸೂತ್ರದ ವಿಚಾರ. ಬಹಳಷ್ಟು ಜನ ಈ ಫಿಲಮ್ ಆಕ್ಟರ್ ಆಗಿರ್ಬೋದು ಅಥವಾ ರಾಜಕಾರಣಿಗಳಾಗಿರ್ಬೋದು, ಈ ಒಂದು ಸರಳವಾದಂತಹ ತಂತ್ರವನ್ನು ಉಪಯೋಗಿಸ್ಕೊಂಡು ಎಂಥವರನ್ನಾದರೂ ಕೂಡ ಜನವಶೀಕರಣ ಮಾಡ್ಕೊಬಿಡ್ತಾರೆ. ಯಾವಾಗಲೂ ಜನ ಸುತ್ತಮುತ್ತ ಓಡಾಡ್ತಾನೆ ಇರ್ತಾರೆ. ಅದಕ್ಕೆ ಏನು ಆ ರೀತಿ ಆಗಬೇಕು ಅಂತಂದರೆ ಏನು ಮಾಡಬೇಕು ಅನ್ನೋದನ್ನು ನಾನು ತನ್ ತಂತ್ರವನ್ನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಮತ್ತು ವಿನಯ್ ಯೋಗಿ ಗುರೂಜಿ ಅಂತ ನೀವು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ರೀಲ್ಸ್ ಬರುತ್ತೆ, ಅದರಲ್ಲೂ ಕೂಡ ನೀವು ಜಾಯ್ನ್ ಆಗಿ ಫಾಲೋ ಮಾಡಿ ಮತ್ತು ಶೇರನ್ನು ಮಾಡಿ. ಇನ್ನು ತಡ ಮಾಡದೆ ವಿಚಾರವನ್ನು ತಿಳ್ಕೊಳ್ಳೋಣ. ಏನು ಅಂತಂದರೆ, ಈ ಇದೇ ಮಂಗಳವಾರ ಬಾದಾಮಿ ಅಮಾವಾಸ್ಯೆ, ಇದೊಂದು ಅದ್ಭುತವಾದ ಒಂದು ವೀಳ್ಯದೆಲೆಯ ರಹಸ್ಯವನ್ನು ಹೇಳ್ಕೊಡ್ತೀನಿ. ಇದು ಪ್ರತಿ ಅಮಾವಾಸ್ಯೆ ದಿನ ನೀವು ಮಾಡಿಕೊಳ್ಳಬಹುದು. ಏನು ಅಂತಂದರೆ, ಕೆಲವು ಜನ ಬರೀ ಗಣ್ಣಿನಿಂದ ಎಂಥವರನ್ನಾದರೂ ಕೂಡ ವಶೀಕರಣ ಮಾಡಿಬಿಡ್ತಾರೆ. ನೋಡೋಕ್ಕೆ ಏನು ಚೆನ್ನಾಗಿರಲ್ಲ, ಏನು ಅಂತಸ್ತಿರಲ್ಲ, ದುಡ್ಡು ದುಡ್ಡಿರಲ್ಲ, ಕಾಸಿರಲ್ಲ, ಶ್ರೀಮಂತರು ಕೂಡ ಆಕರ್ಷಣೆ ಮಾಡೋಕ್ಕಾಗಲ್ಲ. ಬಟ್ ಒಬ್ಬ ಸಾಮಾನ್ಯವಂತ ಒಂದು ಮನುಷ್ಯ ಬರೀ ಗಣ್ಣಿನಿಂದ ಎಲ್ಲರನ್ನೂ ಕೂಡ ಅಟ್ರಾಕ್ಟ್ ಮಾಡಿ ಇವರೆಲ್ಲರೂ ಅವರಿಂದ ಫಾಲೋ ಮಾಡ್ತಾ ಇರ್ತಾರೆ, ಗೊತ್ತಲ್ಲ. ಅದಕ್ಕೆ ಏನು ಮಾಡಬೇಕು? ಈಗ ನೀವು ಟೀಚರ್ ಆಗಿರ್ಬೋದು, ಅಥವಾ ನೀವೊಂದು ಹಾಡುಗಾರ ಹಾಡುಗಾರರಾಗಿರ್ಬೋದು, ಫಿಲಮ್ ಆ್ಯಕ್ಟರ್ ಆಗಿರ್ಬೋದು, ಯೂಟ್ಯೂಬರ್ ಆಗಿರ್ಬೋದು, ಯಾವುದೇ ಒಂದಂಥ ಒಂದು ಇದನ್ನು ನೀವು ಮಾಡ್ಕೋಬೋದು. ಒಂದು ವೀಳ್ಯದೆಲೆ ತೆಗೆದುಕೊಳ್ಳಿ. ಆ ವೀಳ್ಯದೆಲೆಯನ್ನು ತೆಗೆದುಕೊಂಡು ನೀವು ಕಾಡಿಗೆ ಕಣ್ಕಪ್ಪು ಬರುತ್ತಲ್ಲ, ಅದನ್ನು ಮಧ್ಯೆ ಹಿಂಗೆ ರೌಂಡಾಗಿ ಸವರಿ.
ಆಮೇಲೆ ಈ ಲಾವಂಚವನ್ನು ತೆಗೆದುಕೊಳ್ಳಿ. ಇದು ಗ್ರಂಥಿಗೆ ಅಂಗಡಿಲಿ ಸಿಗುತ್ತೆ. ಲಾವಂಚ ಕೊಡಿ ಅಂತಂದರೆ ಕೊಡ್ತಾರೆ, ಒಂದು ಐದು ರೂಪಾಯಿ ಹತ್ತು ರೂಪಾಯಿ. ಅದನ್ನು ಸ್ವಲ್ಪ ನೀವು ಕಟ್ಟು ಮಾಡಿ ಸ್ವಲ್ಪ ಅದನ್ನು ಇಟ್ಕೊಳ್ಳಿ. ಅದು ನಾರು ನಾರು ಥರ ಬರುತ್ತೆ, ಕೂದಲು ಕೂದಲು ಥರ, ಗೊತ್ತಲ್ಲ, ನಾರು ಬೇರೆದು, ಅದನ್ನು ಹಾಕಬೇಕು. ಮತ್ತು ಗುಲ್ಗಂಜಿ ಅದನ್ನು ತೆಗೆದುಕೊಳ್ಬೇಕು. ಗುಲ್ಗಂಜಿಯನ್ನು ಹಿಂಗೆ ಮಡಿಸಿ ಎಲ್ಲ ವೀಳ್ಯದಲ್ಲಿ ಹಾಕಿ ದಾರವನ್ನು ಕಟ್ಟಿ. ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ, ಸಾಲದವರು ಮನೆ ಹತ್ರ ಬ ಬರ್ತೀನಿ ಗಲಾಟೆ ಮಾಡ್ತೀನಿ ಅಂತ ಇದ್ದಾರೆ, ದಿಕ್ಕೇ ತೋಚ್ತಾ ಇಲ್ಲ, ಏನು ಮಾಡೋದು ಗುರುಗಳೇ ಅಂತಾರೆ. ಇದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ, ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಇನ್ನು ಕೆಲವರು ಗುರುಗಳೇ ನಮಗೆ ಊಟ ತಿಂಡಿ ಬಟ್ಟೆಗೆ ತೊಂದರೆ ಇಲ್ಲ, ಆದರೆ ಗುರುಗಳೇ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ, ಸೈಟ್ ತೊಗೊಳಕ್ಕಾಗಿಲ್ಲ, ಮನೆ ಕಟ್ಟೋಕ್ಕಾಗಲ್ಲ, ಮಕ್ಕಳು ಎಂ ಬಿ ಎ ಅದು ಇದು ಏನೇನೋ ಮಾಡಬೇಕು ಅಂತಂದರೆ ಅದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ, ಅದಿಲ್ಲ. ಇನ್ನು ಕೆಲವರು ಹೇಳ್ತಾರೆ ಗುರುಗಳೇ ನಮ್ಮ ಮಕ್ಳಿಗೆ ಮದುವೆ ಮಾಡಬೇಕು, ಮತ್ತು ನಾವು ಚಿಕ್ಕ ವಯಸ್ಸಿಂದ ಬೆಳೆಸಿರುವಂಥ ಕೆಲವೊಂದರು ನಮ್ಮ ರಿಲೇಟಿವ್ಸ್ಗೆ ಬುದ್ಧಿ ಹೇಳ್ತಾರೆ, ಈ ಜೀವನದಲ್ಲಿ ಮುಂದೆ ಬಂದರು ದುಡ್ಡು ಸಂಪಾದನೆ ಮಾಡುವಂಥದ್ದು. ಇವಾಗ ಅವರೆಲ್ಲ ಒಡವೆಗಳೆಲ್ಲ ಮಾಡಿಸ್ಕೊಂಡು ಕಾರ್ ಗೀರೆಲ್ಲ ತೆಗೆದುಕೊಂಡು ತುಂಬ ಜುಮ್ ಅಂತ ಇದ್ದಾರೆ ಗುರುಗಳೇ. ಬುದ್ಧಿ ಹೇಳಿದಿರುವಂಥ ನಾವು ಇನ್ನೂ ಹಂಗೆ ಇದೀವಿ ಗುರುಗಳೇ, ಇಪ್ಪತ್ತು ವರ್ಷದಿಂದ ಹಾಗೆ ಇದೀವಿ, ನಾವು ಏನು ಇಂಪ್ರೂವ್ಮೆಂಟೇ ಆಗ್ತಾಯಿಲ್ಲ ಅಂದರೆ ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಅದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಅದೆಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದ್ರೂ ಕೂಡ ಮೂರು ಅಮಾವಾಸ್ಯೆ ಕಳೆದು ಆರು ತಿಂಗಳಲ್ಲಿ ಬಗೆಹರಿದ್ಬಿಡುತ್ತೆ, ಸಾಲ ತೀರೋಗ್ಬಿಡುತ್ತೆ. ಎಷ್ಟೊಂದು ಜನ ಸೈಟು ಮನೆಯೆಲ್ಲ ತೆಗೆದುಕೊಂಡಿದ್ದಾರೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಅದ್ಭುತವಾದಂಥ ಒಂದು ಯಂತ್ರ. ಇದನ್ನು ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗಬೇಕು, ಅಥವಾ ನಿಮ್ಮ ಕಡೆಯವ್ರನ್ನ ಯಾರು ಕಳಿಸಿ. ಇದನ್ನು ಕೊರಿಯಲ್ಲಿ ಕಳಿಸೋದಕ್ಕಾಗೋದಿಲ್ಲ. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸುತ್ತಕ ಗಿತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಕೊಟ್ಟು ಇದನ್ನು ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಅದೆಲ್ಲ ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ. ಅಷ್ಟು ಅದ್ಭುತವಾದಂಥ ಒಂದು ಯಂತ್ರ. ಹಿಂದೆ ತುಂಬ ಜನಕ್ಕೆ ಒಳ್ಳೆಯದಾಗಿದೆ, ಈಗಲೂ ಕೂಡ ಆಗ್ತಾಯಿದೆ, ಇನ್ನು ಮುಂದಕ್ಕೂ ಕೂಡ ಒಳ್ಳೆಯದಾಗ್ತಾ ಹೋಗುತ್ತೆ. ಗೊತ್ತಲ್ಲ, ಕರ್ಮ ಕಳೆದಿದ್ದರೆ ಮಾತ್ರ ಇದನ್ನು ತೆಗೆದುಕೊಳ್ಳೋಕ್ಕಾಗೋದು, ಸಾಮಾನ್ಯವಾದಂಥವರು ಇದನ್ನು ತೆಗೆದುಕೊಳ್ಳೋದಕ್ಕಾಗೋದಿಲ್ಲ. ಗೊತ್ತಲ್ಲ, ಇದು ಅದ್ಭುತವಾದಂಥ ಒಂದು ಯಂತ್ರ, ಅದೇ ಅಷ್ಟಲಕ್ಷ್ಮಿ ಯಂತ್ರ. ಗುಲ್ಗಂಜಿಯನ್ನು ಹಿಂಗೆ ಮಡಿಸಿ ಎಲ್ಲ ವೀಳ್ಯದಲ್ಲಿ ಹಾಕಿ ದಾರವನ್ನು ಕಟ್ಟಿ, ಚೆನ್ನಾಗಿ ದಾರವನ್ನು ಕಟ್ಟಿ ನೀವು ನಂತರ ಏನು ಮಾಡಬೇಕು ಅಂತಂದರೆ, ಇದನ್ನು ನೀವು ಬಲಗೈಯಲ್ಲಿ ಇಟ್ಕೊಳ್ಳಿ. ಬಲಗೈಯಲ್ಲಿ ನೂರ ಎಂಟು ಸರಿ ಮಮ ಜನವಶೀಕರಣ ಸ್ವಾಹ ಅಂತ ಹೇಳ್ಕೋಬೇಕು. ಆಮೇಲೆ ಎಡಗೈಯಲ್ಲಿ ಅದನ್ನು ಇಟ್ಕೊಂಡು ಮತ್ತೆ ನೂರ ಎಂಟು ಸರಿ, ಇದು ಅಮಾವಾಸ್ಯೆ ದಿನ ಸೂರ್ಯ ಮುಳುಗೋದ ಮೇಲೆ ಮಾಡಿ, ಮಮ ಜನವಶೀಕರಣ ಸ್ವಾಹ, ಮಮ ಜನವಶೀಕರಣ ಸ್ವಾಹ, ಮಮ ಜನವಶೀಕರಣ ಸ್ವಾಹ, ಮಮ ಜನವಶೀಕರಣ. ಸಾವಿರಾರು ಜನ ನನ್ನ ಹಿಂದೆ ಫಾಲೋ ಮಾಡ್ತಾ ಇದ್ದಾರೆ ಅಂತ ನೀವು ಕಲ್ಪನೆ ಮಾಡಿಕೊಂಡು ವಿಜುವಲೈಸೇಷನ್ ಮಾಡಿಕೊಂಡು ನೀವು ಸಂಕಲ್ಪವನ್ನು ಮಾಡಿಕೊಂಡು ಮಾಡಿ, ಗೊತ್ತಲ್ಲ. ಆಮೇಲೆ ಅದನ್ನು ಗಿಡದ ಕೆಳಗಡೆ ಹಾಕಿ, ಏನು ತೊಂದರೆ ಇಲ್ಲ. ಯಾವ್ದಾದ್ರು ಗಿಡದ ಕೆಳಗಡೆ, ಮರದ ಕೆಳಗಡೆ ಹಾಕಿ. ಇಷ್ಟು ಮಾಡ್ತು ಅಂತಂದರೆ ಸಾಕು, ಖಂಡಿತವಾಗಲೂ ಕೂಡ ನಿಮಗೆ ಯಾವುದೇ ರೀತಿಯಾದಂತಹ ಒಂದು ಎಂಥ ಕಠಿಣವಾದಂಥ ಒಂದು ಜನ ನಿಮ್ಮ ದ್ವೇಷ ಮಾಡುವಂಥವ್ರು ಕೂಡ ನಿಮಗೆ ವಶೀಕರಣ ಆಗ್ತಾರೆ, ನೀವು ಹೇಳ್ದಂಗೆ ಕೇಳ್ತಾರೆ. ಎಂಥವ್ರನ್ನಾದರೂ ಕೂಡ ಬರೀ ಗಣ್ಣಿನಿಂದ ಅದು ಆ ಶಕ್ತಿ ಹದಿನೈದು ದಿನ ಇರುತ್ತೆ. ಹಿಂಗೆ ನೋಡಿ ಅವರು ಮಮ ಜನ ವಶೀಕರಣ ಸ್ವ ಅಂತ ಮನಸ್ಸಲ್ಲಿ ಅಂದ್ಕೊಂಡ್ರೆ ಸಾಕು, ಅವ್ರು ದೂರ ಇರೋನು ಹತ್ರ ಬಂದು ಮಾತಾಡಿಸ್ತಾನೆ. ಬೇಕಾದ್ರೆ ನೀವು ಟೆಸ್ಟ್ ಮಾಡಿ ನೋಡಿ. ಇನ್ನು ಪ್ರತಿ ಅಮಾವಾಸ್ಯೆದಕ್ಕೂ ನೀವು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ, ತುಂಬ ಅಂದರೆ ತುಂಬ ಒಳ್ಳೆಯದಾಗತ್ತೆ. ಶ್ರದ್ಧೆ ಭಕ್ತಿಯಿಂದ ಮಾಡಿ. ಮತ್ತು ಯಾರ್ಯಾರಿಗೆ ಜನವಶೀಕರಣ ಆಗಬೇಕು, ನೀವು ಈ ಇದನ್ನು ನೀವು ನಿಮ್ಮ ಹೆಸರನ್ನ ಕಳಿಸಿ. ಓಂ ರೀಂ ಶ್ರೀಂ ಐಶ್ವರ್ಯ ಲಕ್ಷ್ಮಿ, ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ನೀವು ಟೈಪ್ ಮಾಡಿ ಕಳಿಸಿ. ನಾನು ಸಂಕಲ್ಪ ಮಾಡ್ತೀನಿ, ನೀವು ತಂತ್ರವನ್ನು ಮಾಡಿ ಒಂದಕ್ಕೊಂದು ಸರಿ ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಂತ ತಂತ್ರದ ವಿಚಾರ.